Welcome back to Ayush and Akanksha YouTube channel. ನನ್ನ ಹಿಂದಿನ ವಿಡಿಯೋವನ್ನು ನೀವೆಲ್ಲ ನೋಡಿರಬಹುದು. ಅದರಲ್ಲಿ ನನ್ನ ಒಂದು ಗಿಡದಲ್ಲಿ ಚಿಕ್ಕದಾಗಿ ಬೆಂಡಾಗಿ ಹೂಗಳು ಆಗ್ತಾ ಇದೆ, ಹಾಗಾಗಿ ನಾನು ಅದನ್ನು ಕಟ್ ಮಾಡ್ತೇನೆ ಅಂತ ಹೇಳಿದ್ದೆ. ಆ ವಿಡಿಯೋಗೆ ಕೆಲವೊಂದು ಕಮೆಂಟ್ಗಳು ಬಂದಿದೆ. ಅವರ ಗಿಡದಲ್ಲೂ ಕೂಡ ಇದೇ ರೀತಿಯ ಪ್ರಾಬ್ಲಮ್ ಇದೆ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ. ಅವರ ಕಮೆಂಟ್ಗಳನ್ನು ಓದಿದಾಗ ನನಗಂತೂ ತುಂಬಾ ಬೇಸರ ಆಯಿತು. ನಾವು ಕಷ್ಟಪಟ್ಟು ಇಷ್ಟು ದೊಡ್ಡ ಗಿಡಗಳನ್ನು ಮಾಡಿದ ನಂತರ ಹೂವು ಈ ರೀತಿಯಾಗಿ ಸಿಕ್ಕಿದಾಗ ನಮಗೆ ತುಂಬಾ ಬೇಸರ ಆಗ್ತದೆ. ನಾವು ಗಿಡವನ್ನು ನೆಟ್ಟಾಗಿನಿಂದ ಅದು ದೊಡ್ಡದಾಗಿ ನಮಗೆ ತುಂಬ ಹೂ ಕೊಡ್ತದೆ ಅನ್ನುವ ಒಂದು ಆಸೆಯಿಂದ ಅದರ ಆರೈಕೆಯನ್ನು ಮಾಡ್ತಾ ಇರ್ತೇವೆ. ಆದರೆ ಆ ಗಿಡಗಳು ದೊಡ್ಡದಾಗಿ ಹೂ ನೀಡುವ ಸಮಯದಲ್ಲಿ ಈ ರೀತಿಯಾಗಿ ಚಿಕ್ಕದಾಗಿ ಬೆಂಡಾಗಿ ಹೂ ನೀಡಿದರೆ ಎಲ್ಲರಿಗೂ ಕೂಡ ಬೇಜಾರಾಗ್ತದೆ. ನನ್ನ ಒಂದು ಗಿಡದಲ್ಲಿ ಮಾತ್ರ ಈ ಪ್ರಾಬ್ಲಮ್ ಇದೆ, ಆದರೆ ನನಗೆ ಕಮೆಂಟ್ ಮಾಡಿದವರಲ್ಲಿ ಹೆಚ್ಚಿನ ಗಿಡಗಳಲ್ಲಿ ಈ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಗಿಡದಲ್ಲಿನ ಹೂಗಳು ಈ ರೀತಿಯಾಗಿ ಬೆಂಡಾಗಿ ಬಂದರೆ ನಮಗೆ ಇಳುವರಿ ಕಡಿಮೆ ಆಗ್ತದೆ, ಇದರಿಂದ ಲಾಭನೂ ಕೂಡ ಕಡಿಮೆ ಆಗ್ತದೆ. ನಾನು ಈ ವಿಷಯದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಆದರೆ ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನರು ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ತುಂಬಾ ಇಂಟ್ರೆಸ್ಟಿಂದ ಇದ್ದಾರೆ. ಈ ಮಲ್ಲಿಗೆ ಕೃಷಿಯಿಂದ ತುಂಬಾ ಲಾಭ ಬರ್ತದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಮ್ಮ ಗಿಡಗಳಲ್ಲಿ ಈ ರೀತಿಯಾಗಿ ಚಿಕ್ಕ ಮೊಗ್ಗು ಆಗುವ ಸಮಸ್ಯೆ ಬರ್ತದೆ. ಹಾಗೆ ಕೆಲವೊಂದು ಗಿಡಗಳು ಹಾಳಾಗ್ತದೆ. ನಾವು ಅದಕ್ಕೆ ಮೆಡಿಸಿನನ್ನು ತಂದು ಸ್ಪ್ರೇ ಮಾಡಬೇಕಾಗ್ತದೆ, ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಸಮಸ್ಯೆಗಳು ಎದುರಾಗ್ತಿರ್ತದೆ. ನಾವು ಅದನ್ನು ಫೇಸ್ ಮಾಡ್ತಾ ಹೋಗಬೇಕಾಗ್ತದೆ. ಕೆಲವೊಬ್ಬರು ಹೇಳ್ತಾರೆ ನಮಗೆ ಈ ಮಲ್ಲಿಗೆ ಕೃಷಿಯಿಂದ ಲಕ್ಷಗಟ್ಟಲೆ ಲಾಭ ಬಂದಿದೆ ಅಂತ ಹೇಳ್ತಾರೆ. ಅದು ನೂರರಲ್ಲಿ ಒಬ್ಬರಿಗೆ ಬಂದಿರಬಹುದು, ಆದರೆ ಎಲ್ಲರಿಗೂ ಕೂಡ ಇಷ್ಟೊಂದು ಲಾಭ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಂದು ಚಿಕ್ಕ ಕುಟುಂಬದ ಖರ್ಚನ್ನು ನಿಭಾಯಿಸುವಷ್ಟು ಲಾಭ ಇದರಲ್ಲಿ ಬರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ. ಕೆಲವರ ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಿನ ಹೂ ಆಗುವುದಿಲ್ಲ. ಹೆಚ್ಚಿನ ಹೂ ಆದರೂ ಕೂಡ ಕೆಲವರಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಗ್ತಾನೇ ಇಲ್ಲ. ಈ ರೀತಿಯಾದಾಗ ಮಲ್ಲಿಗೆ ಕೃಷಿಯಲ್ಲಿ ನಮಗೆ ಸಿಗುವಂತಹ ಲಾಭ ತುಂಬಾ ಕಡಿಮೆ ಆಗ್ತದೆ. ಯಾರಿಗೆ ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಹೂಗಳು ಇದ್ದು ಅವರಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಗ್ತಾ ಇದ್ದರೆ ಅವರಿಗೆ ಈ ಮಲ್ಲಿಗೆ ಕೃಷಿಯಿಂದ ಒಳ್ಳೆಯ ಲಾಭ ಸಿಗ್ತದೆ. ಹಾಗೆಯೇ ಹಳ್ಳಿಯಲ್ಲಿರುವವರು ಮಲ್ಲಿಗೆ ಕೃಷಿಯನ್ನು ಮಾಡಿದಾಗ ಅವರ ಊರಿನಲ್ಲಿ ಅದಕ್ಕೆ ಒಳ್ಳೆಯ ಬೆಲೆ ಸಿಗುವುದಿಲ್ಲ. ಅವರು ಅದನ್ನು ತೆಗೆದುಕೊಂಡು ಸಿಟಿಗೆ ಬರಬೇಕಾಗ್ತದೆ, ಅಂದರೆ ಪೇಟೆಗೆ ಬಂದು ಅದನ್ನು ಸೇಲ್ ಮಾಡಬೇಕಾಗ್ತದೆ. ಆಗ ಹಳ್ಳಿಯಿಂದ ಪೇಟೆಗೆ ಬರುವಾಗ ಸ್ವಲ್ಪ ಖರ್ಚಾಗಬಹುದು. ಹೂವಿಗೆ ಒಳ್ಳೆಯ ರೇಟ್ ಇದ್ದರೆ ಪರವಾಗಿಲ್ಲ, ಕೆಲವೊಮ್ಮೆ ಕಡಿಮೆ ರೇಟಲ್ಲಿ ನಾವು ಅದನ್ನು ಸೇಲ್ ಮಾಡಲು ಪೇಟೆಗೆ ಹೋದಾಗ ನಮಗೆ ಖರ್ಚೇ ಜಾಸ್ತಿ ಆಗ್ತದೆ. ಇನ್ನು ಕೆಲವರು ಅವರು ಕಟ್ಟಿದಂತಹ ಹೂವನ್ನು ಊರಿನ ಪರಿಚಯದವರಿಗೆ ಅವರು ಸೇಲ್ ಮಾಡ್ತಾರೆ. ಅಂಗಡಿಯವರು ಹಣವನ್ನು ನಾಳೆ ಕೊಡ್ತೇನೆ, ನಾಡಿದ್ದು ಕೊಡ್ತೇನೆ ಈ ರೀತಿಯಾಗಿ ಹೇಳ್ತಾ ಬರ್ತಾರೆ. ಇವರು ಪರಿಚಯದ ಮೇಲೆಗೆ ಇನ್ನು ಕೊಡಬಹುದು ಅನ್ನುವ ಒಂದು ನಿರೀಕ್ಷೆಯಲ್ಲೇ ಇರ್ತಾರೆ. ಇವರು ಗಿಡವನ್ನು ನಟ್ಟು ಅದರ ಆರೈಕೆಯನ್ನು ಮಾಡಿ ಅದರ ಹೂವನ್ನು ತೆಗೆದು ಕಟ್ಟಿ ಅಂಗಡಿಗೆ ಸೇಲ್ ಮಾಡ್ತಾರೆ. ಇಷ್ಟೊಂದು ಕಷ್ಟಪಟ್ಟಾಗ ಅದಕ್ಕೆ ಪ್ರತಿಫಲವಾಗಿ ಸಿಗಬೇಕಾದ ಹಣ ಕೈ ಸೇರದೇ ಇದ್ದಾಗ ತುಂಬಾನೇ ಬೇಸರ ಆಗ್ತದೆ. ಇದು ನಿಜವಾಗಿ ನಡೆದಂತಹ ಘಟನೆ ಅಂತಲೇ ಹೇಳಬಹುದು. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಾಲ್ ಮಾಡಿ ಈ ವಿಷಯಗಳನ್ನು ಹೇಳಿದರು. ನಾನು ಅದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ.
ಇನ್ನು ಕೆಲವು ಕಡೆ ಹೂವನ್ನು ಪರ್ಚೇಸ್ ಮಾಡ್ತಾರೆ, ಆದರೆ ಅವರಿಗೆ ಆ ಹೂವು ಸೇಲ್ ಆದರೆ ಮಾತ್ರ ಅದರಿಂದ ಬಂದ ಹಣವನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ಅದು ಸೇಲ್ ಆಗದೇ ಇದ್ದರೆ ಇವರಿಗೆ ಹಣ ಕೊಡುವುದಿಲ್ಲ. ಆ ರೀತಿ ಮಾಡುವವರು ಇದ್ದಾರೆ. ಹೀಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಗಳಿಸುವುದು ಅಷ್ಟೊಂದು ಸುಲಭದ ಮಾತಲ್ಲ. ಕೆಲವೊಮ್ಮೆ ನಾವು ಕಷ್ಟಪಟ್ಟು ಬೆಳೆಸಿದಂಥ ಗಿಡದಲ್ಲಿ ಒಳ್ಳೆಯ ಇಳುವರಿ ಸಿಗುವುದಿಲ್ಲ. ಇನ್ನು ಕೆಲವೊಮ್ಮೆ ಹೂಗಳು ಚಿಕ್ಕದಾಗಿ ಬೆಂಡಾಗಿ ಬರ್ತದೆ. ಇನ್ನು ಕೆಲವೊಮ್ಮೆ ಗಿಡಗಳೇ ಹಾಳಾಗ್ತದೆ. ಇನ್ನು ಕೆಲವರ ಗಿಡಗಳಲ್ಲಿ ಹೂವಾದರೂ ಕೂಡ ಅದಕ್ಕೆ ಬೇಡಿಕೆ ಇರುವುದಿಲ್ಲ, ಒಳ್ಳೆಯ ಮಾರುಕಟ್ಟೆ ಬೆಲೆನೂ ಕೂಡ ಸಿಗುವುದಿಲ್ಲ. ಹೀಗಿರುವಾಗ ಈ ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿನ ಲಾಭ ಗಳಿಸುವುದು ಒಂದು ಕಷ್ಟದ ಕೆಲಸನೇ ಅಂತಾನೆ ಹೇಳಬಹುದು. ಮಲ್ಲಿಗೆ ಕೃಷಿಯನ್ನು ಮಾಡುವುದಂದ್ರೆ ನಾವು ತುಂಬಾನೇ ಹಾರ್ಡ್ ವರ್ಕನ್ನು ಮಾಡಬೇಕಾಗ್ತದೆ. ಗಿಡವನ್ನು ನಟ್ಟು ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಆರೈಕೆಯನ್ನು ಮಾಡಬೇಕಾಗ್ತದೆ. ಸಮಯಕ್ಕೆ ಸರಿಯಾಗಿ ನೀರನ್ನು ಹಾಕಬೇಕು, ಗೊಬ್ಬರವನ್ನು ಹಾಕಬೇಕು. ಹಾಗೆ ಹೂವಾದ ನಂತರ ಅದನ್ನು ತೆಗೆದು ಕಟ್ಟಿ ಮಾರುಕಟ್ಟೆಗೆ ನೀಡಬೇಕು. ಇಷ್ಟು ಹಾರ್ಡ್ ವರ್ಕ್ ಇರುವ ಒಂದು ಕೆಲಸಕ್ಕೆ ನಮಗೆ ಸಿಗುವಂತಹ ಲಾಭ ಸ್ವಲ್ಪ ಕಡಿಮೆನೇ ಅಂತ ಹೇಳಬಹುದು. ನಿಮಗೆಲ್ಲರಿಗೂ ತಿಳಿದಿರುವಂತೆ ಮಲ್ಲಿಗೆಯ ದರ ಹೆಚ್ಚಾಗ್ತಾ ಇರ್ತದೆ, ಕಡಿಮೆ ಆಗ್ತಾ ಇರ್ತದೆ. ಹಾಗೆಯೇ ನಮ್ಮ ಗಿಡದಲ್ಲಿ ಆಗುವಂತಹ ಹೂವು ಕೂಡ ಹೆಚ್ಚಾಗ್ತಾ ಇರ್ತದೆ, ಕಡಿಮೆ ಆಗ್ತಾ ಇರ್ತದೆ. ಒಂದು ವೇಳೆ ನಮ್ಮ ಗಿಡಗಳಲ್ಲಿ ಹೆಚ್ಚು ಹೂವು ಆದಾಗ ಹೆಚ್ಚಿನ ಬೆಲೆ ಸಿಕ್ಕರೆ ನಮಗೆ ಒಳ್ಳೆಯ ಲಾಭ ಸಿಗ್ತದೆ. ಹಾಗೆಯೇ ಹೆಚ್ಚು ಹೂವಾದಾಗ ಕಡಿಮೆ ಬೆಲೆ ಇದ್ದರೆ ನಮಗೆ ಹೆಚ್ಚಿನ ಲಾಭ ಸಿಗುವುದಿಲ್ಲ. ನನಗೆ ಹೆಚ್ಚಾಗಿ ಹಾಗೆ ಆಗ್ತಾ ಇರ್ತದೆ. ನನ್ನ ಗಿಡಗಳಲ್ಲಿ ತುಂಬ ಹೂವು ಆಗುವಾಗ ಮಲ್ಲಿಗೆಯ ದರ ತುಂಬ ಕಡಿಮೆ ಇರ್ತದೆ. ಹಾಗೆಯೇ ಸ್ವಲ್ಪ ಹೂವಾಗುವಾಗ, ಅಂದರೆ ಅರ್ಧ ಚೆಂಡು ಎಲ್ಲ ಹೂವಾಗುವಾಗ ಒಳ್ಳೆಯ ರೇಟ್ ಇರ್ತದೆ. ಹಾಗಾಗಿ ನನಗೆ ಅಷ್ಟೊಂದು ಹೆಚ್ಚಿನ ಲಾಭ ಸಿಗ್ತಾ ಇಲ್ಲ. ಆಗ ತುಂಬ ಬೇಸರ ಆಗ್ತದೆ. ಒಳ್ಳೆಯ ಬೆಲೆ ಇರುವಾಗ ನನಗೆ ತುಂಬ ಹೂ ಸಿಗಬಾರ್ದಿತ್ತ ಅಂತ ಅನಿಸಿದ್ದು ಉಂಟು. ಹೀಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಎಲ್ಲರಿಗೂ ಕೂಡ ಲಕ್ಷಾಂತರ ರೂಪಾಯಿ ಲಾಭ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾನು ಆವಾಗಲೇ ಹೇಳಿದಂತೆ ನೂರರಲ್ಲಿ ಒಬ್ಬರಿಗೆ ಒಳ್ಳೆಯ ಲಾಭ ಸಿಗ್ತದೆ, ಇನ್ನು ಉಳಿದವರಿಗೆ ಸಾಧಾರಣ ಪ್ರಮಾಣದಲ್ಲಿ ಲಾಭ ಸಿಗ್ತದೆ. ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಇದ್ದೇ ಇರ್ತದೆ, ಆದರೆ ತುಂಬ ಲಾಭ ಅಂತ ಸಿಗುವುದಿಲ್ಲ. ಕೆಲವರು ತುಂಬ ಲಾಭ ಸಿಗ್ತದೆ ಅಂತ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ನಂತರ ಅವರು ಬೇಸರ ಪಟ್ಕೊಳ್ತಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಅದರ ವಿಷಯವನ್ನು ಸ್ವಲ್ಪ ಹೇಳಿದ್ದೇನೆ. ಕೊನೆಯದಾಗಿ ನಾನು ಹೇಳುವುದೇನೆಂದರೆ, ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಇದ್ದೇ ಇರ್ತದೆ, ಆದರೆ ಕೆಲವೊಮ್ಮೆ ಹೆಚ್ಚಿಗೆ ಲಾಭ ಸಿಗ್ತದೆ, ಇನ್ನು ಕೆಲವೊಮ್ಮೆ ಕಡಿಮೆ ಲಾಭ ಸಿಗ್ತದೆ. ಆದರೆ ಪ್ರತಿ ತಿಂಗಳು ಐವತ್ತು ಸಾವಿರ ಅರವತ್ತು ಸಾವಿರ ಈ ರೀತಿಯಾಗಿ ನಮಗೆ ಲಾಭ ಸಿಗ್ತಾ ಇರ್ತದೆ ಅನ್ನುವುದು ಸ್ವಲ್ಪ ದೂರದ ಮಾತು ಅಂತ ಹೇಳಬಹುದು. ಆದರೆ ನಿಮ್ಮ ಬಳಿ ಮುನ್ನೂರು ನಾನ್ನೂರು ಈ ರೀತಿಯಾಗಿ ಗಿಡಗಳಿದ್ರೆ ನಿಮಗೆ ಹೆಚ್ಚಿನ ಲಾಭ ಸಿಗಬಹುದು. ಆದರೆ ಅದಕ್ಕಾಗಿ ನೀವು ಕೆಲಸದವರನ್ನು ಹಾಕಿಕೊಳ್ಬೇಕಾಗ್ತದೆ. ಹಾಗೆಯೇ ಒಳ್ಳೆಯ ರೀತಿಯ ಮಾರುಕಟ್ಟೆ ಬೆಲೆ ನಿಮಗೆ ಸಿಕ್ಕರೆ ಮಾತ್ರ ನಿಮಗೆ ಹೆಚ್ಚಿನ ಲಾಭ ಸಿಗ್ತದೆ.
ಕೆಲವೊಮ್ಮೆ ನಿಮ್ಮ ಬಳಿ ತುಂಬ ಹೂ ಇದೆ ಅಂತ ಅವರು ಅರ್ಧ ರೇಟಿಗೂ ಕೂಡ ಕೇಳ್ತಾರೆ. ಈ ವಿಡಿಯೋದಲ್ಲಿ ನಾನು ನಮ್ಮ ಸುತ್ತಮುತ್ತ ನಡೆಯುವಂತಹ ವಿಷಯವನ್ನು ಹೇಳ್ತಾ ಇದ್ದೇನೆ. ಅಂದರೆ ಕೆಲವರು ಹಣ ಕೊಡದೇ ಇರುವುದು, ಹಾಗೆ ಕೆಲವರು ಅರ್ಧ ರೇಟಿಗೆ ಕೇಳುವುದು, ಈ ಎಲ್ಲ ವಿಷಯಗಳು ನಡೀತಾನೇ ಇದೆ. ನಾನು ಇಲ್ಲಿ ಹೊಸದಾಗಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುತ್ತಿರುವವರಿಗೆ ಭಯಪಡಿಸ್ತಾ ಇಲ್ಲ, ನೀವು ಜಾಗೃತಿಯಿಂದ ಇರಿ ಎಂದು ಹೇಳುವ ಸಲುವಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ಹಾಗೆಯೇ ನಾನು ಆವಾಗ ಹೇಳಿದಂತೆ ನೂರರಲ್ಲಿ ಒಬ್ಬರಿಗೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ, ಒಳ್ಳೆಯ ಲಾಭ ಸಿಗ್ತದೆ ಅಂತ ಹೇಳಿದ್ದೆ. ಆ ನೂರರಲ್ಲಿ ಒಬ್ಬರು ನೀವೇ ಕೂಡ ಆಗಿರಬಹುದು. ಹಾಗಾಗಿ ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಒಳ್ಳೆಯ ಲಾಭವನ್ನು ಗಳಿಸಬಹುದು ಅಂತ ಹೇಳ್ತೇನೆ. ನಾನು ಈ ವಿಡಿಯೋದಲ್ಲಿ ಬೇರೊಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಎಂದು ಈ ವಿಡಿಯೋವನ್ನು ಪ್ರಾರಂಭಿಸಿದ್ದೆ. ಆದರೆ ನಾನು ಮಧ್ಯದಲ್ಲಿ ಯಾವುದೋ ಒಂದು ವಿಷಯ ಬಂತು, ಅದರ ಬಗ್ಗೆನೇ ಮಾತಾಡ್ತಾ ಹೋದೆ. ನಾನು ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಕೇಳಿರುವ ಒಂದು ಪ್ರಶ್ನೆಗೆ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಬೇರೆ ವಿಷಯವನ್ನು ಹೇಳಿದ್ದೇನೆ. ನನಗೆ ಮಲ್ಲಿಗೆಗೆ ಒಳ್ಳೆಯ ರೇಟ್ ಸಿಗ್ತಾ ಇದೆಯಾ, ಮಾರುಕಟ್ಟೆ ಬೆಲೆ ಸಿಗ್ತಾ ಇದೆಯಾ ಅಂತ ಒಬ್ಬರು ಕಮೆಂಟ್ನಲ್ಲಿ ಕೇಳಿದರು. ಆ ವಿಷಯವನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಬೇರೆ ವಿಷಯ ಮಾತಾಡಿರುವುದರಿಂದ ನಾನು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಮಾತಾಡ್ತೇನೆ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.